ಅಲ್ಲ ಕಣಜ, ಏನಾನ ಬದುಕು ಬಾಳ ಮಾಡೋದ್ ಬಿಟ್ಟು ಇಟ್ಟಕ್ಕೆಲ್ಲ ಬಂದು ಇಲ್ಲಿ ಕೂಕೊಂಡಿದೀಯಲ್ಲ, ಯಾಕನ ಬದುಕು ಬಾಳ ಮಾಡಿರ್ ಬೇಡ ಮತ್ತೆ.
ಸುಮ್ಮ ಕೂಕಾಳೆ. ನಾನು ಇಟ್ಟ ತಕ್ಕನ ಎಮ್ಮೆ ಹೊಡ್ಕೊಂಡೋಗಿ ಬ ಮೇಯ್ಸ್ಕೊಂಡು ಬಂದು ಕಟ್ಟಾಕಿ ಕೂಕೊಂಡಿನಿ. ಒಂದು ಯ- ಬಂದು ನಾಡಿ ಒತ್ತಾಗೈತೆ, ಒಂದು ಲೋಟ ಕಾಪಿಲ್ಲ ಯಾತಿಲ್ಲ, ಸುಮ್ಮ ಕುಂತಾಳು. ಇವಳೇನು ಹೇಳ್ತಾಳೆ.
ಅಮ್ಮಣಿ, ದಾದಮ್ಮ, ಬಾರಮ್ಮ ಇಲ್ಲಿ. ನಿಮ್ಮ ಮಾಮ್ಗೆ ಒಂದು ಲೋಟನ ಕಾಪಿ ಕಾಸ್ಕೊಂಬಂದು ಕೊಡಮ್ಮ. ಅತ್ತೆ ಏನು ಕಾಪಿ ಕಾಸ್ಕೊಂಬರ್ಬೇಕೇನು? ಕಾಸ್ಕೊಂಬರ್ತೀನಿ. ಕಾಪಿನ ಕಾಸು ಕೊಟ್ಟು ಬೈನಾಗಿಗೆ ಏನು ಮಾಡ್ತೀಯ ಅಡಿಗೆನೆ? ಸಾರು ಐತೇನು ಬೆಳಗ್ಗೆದು? ಆ, ಸಾರು ಐತೆ ಹೆಂಗ ನೋಡು, ಇಲ್ದಿದ್ರೆ ಆ, ಬದನೆಕಾಯಿ ಟಮಟೆ ಹಣ್ಣು ಹಸ್ರುಗಾಯಿ ಸುಟ್ಟು ಬಜ್ಜಿ ಕೀಸು, ಸುಟ್ಟು ಬಜ್ಜಿ ಕೀಸಿ ಮುದ್ದೆಯನ್ನ ಮಾಡು ಹಂಗ. ಬದನೆಕಾಯಿನೂ ಟಮಟೆ ಹಣ್ಣು ಸುಡ್ಬೇಕಾದಾಗ ಒಂಚೂರು ಎಣ್ಣೆ ಬೆವರು ಮಾಡಿ ಸುಡು, ಜಲ್ದಿ ಸುಡ್ತವೆ, ಇಲ್ಲಾಂದ್ರೆ ಕಲ್ಲುಗಾಯಿಗೆ ಬಿದ್ದಂಗೆ ಆಗ್ತಾವ ಹಂಗ. ಸರಿ ಕಣತೆ, ಆತು ಸುಡ್ತೀನಿ. ಆ, ಮತ್ತೆ ಎಣ್ಣೆ ಅಂದ್ರೆ ಎಂತ ಎಣ್ಣೆ ಹಾಕಿ ಸುಡ್ಬೇಕು ಆತೆ?
ಒಂದಿಟ ಸೀಮ್ಗೆ ಮೆಣ್ಣೆ ಇದ್ರೆ ಹಚ್ಚಿ ಸುಡು, ಎಂಥ ಎಣ್ಣೆ ಹಾಕಿ ಸುಡ್ಬೇಕಂತೆ. ಸೀಮೆಣ್ಣೆ ಒಯ್ದು ಸುಡು, ಜಲ್ದಿ ಸುಡ್ತವೆ.
ಸೀಮನೆ ಒಯ್ಬೇಕೇನತೆ? ಜಲ್ದಿ ಸುಡ್ತವೆ. ಇವಳು ಆ ಅಜ್ಜಿಗೆ ಸರಿ ಆ ಅಜ್ಜಿಗೆ ಸರಿ ಅದಳು. ಸೀಮನೆ ಯಾರನ್ನ ತಿಂತಾರೇನೆ? ಇಷ್ಟು ದಿವಸ ಕಾಪುರ ಮಾಡ್ತೀನಿ, ನಿನ್ಗೆ ಗೊತ್ತಾಗಲ್ವೇನೆ? ಆ, ಸೀಮನೆ ಯಾರನ್ನ ತಿಂತಾರೆ? ನಾನು ಹೇಳೋದ್ಕು ಇವಳು ಕೇಳೋದ್ಕು ಸರಿಯಾಗೈತೆ. ಯಾಕೆ ಕಲ್ತ್ಕೊಂಡಿದ್ದೆ ಏನು ಕತೆ ನೀನು? ಸರಿ, ಸಾರಿಗಕ್ಕ ಎಣ್ಣೆನೆ ಹಾಕಿ ಸುಡ್ತೀನಿ. ಮುದ್ದಿಗೆ ಎಷ್ಟು ನೀರು ಒಯ್ಬೇಕತೆ?
ಮುದ್ದಿಗೆ ನೀರಿನ ನೇಸೈತಾರಮ್ಮ, ಅಲ್ಲೆಲ್ಲ ಒಂದು ಬಿಂದ್ಗಿನ್ಗೆ ತಾಂಡು ಒಂದು ಬಿಂದಿಗೆ ಒಯ್ದು ಇಕ್ಕು. ಏನು ಕೇಳ್ತೀಯಮ್ಮ, ಒಂದು ಬಿಂದಿಗೆ ಒಯ್ದು ಇಕ್ಕು.
<laughs> ಇವತ್ತು ಸರಿಯಾಗಿ ಹೇಳ್ತಾನೆ ತುಂಬ ಕುಕಮ ನಂಬಲ್ಲ ತಿಳಿದಿಲ್ದವಕ್ಕೆ ಬಿನಿಗೆ ಕಂಡೋಗಿ ಅವಳು ಕೇಳೋದ್ಕು ಇವನು ಇವಜ್ಜ ಹೇಳೋದ್ಕು ಸರಿಯಾಗೈತಿ.
ಏನು ರಂಗ ಜಯಕುಲ್ ಆಡ್ಕೊಂಡು ನಗ್ತಿದೀಯಾ ಏನು?
ಬಾರೆ ಇಲ್ಲಿ ಅಮ್ಮಣಿ. ಅಲಕನೆ ಇವಳು ಬದನೆಕಾಯಿ ಸುಡು ಅಂತಂದು ಬಜ್ಜಿನ ಯಾತನ ಮಾಡಂಗೆ ಸುಟ್ಟು ಬಜ್ಜಿ ಕಿವುಸು ಬದನೆಕಾಯಿ ಟಮಟೆ ಹಸಿರುಗಾಯಿ ಎಣ್ಣೆ ಹೆಚ್ಚಿ ಅಂತ ನಾನು ಹೇಳಿರೆ, ಇವಳು ಎಂತ ಎಣ್ಣೆ ಹೆಚ್ಚಿ ಸುಡ್ಬೇಕು ಅಂತಂದು ಹೇಳ್ತಾಳೆ. ಆ ಅಜ್ಜ ಸುಮ್ಕಿರೋದ್ ಬಿಟ್ಟು ಸಿಂಗಿ ಮನೆ ಒಯ್ದು ಸುಡು ಅಂತ ಹೇಳ್ತಾನಲ್ಲೇ.
<laughs> ಈ ಅಜ್ಜಂದು ನಕ್ಲಿ ಅಂದ್ರೆ ನಕ್ಲಿ, ತಿಳುವಳಿಕೆ ಇಲ್ದಕ್ಕ ಅವಳಿಗೆ ಹಂಗೆ ಹೇಳು, ಅವಳು ಹಂಗೆ ಮಾಡಲಿ. ಉಂಬಿ ಬೈನಾಗ ನೀನೇ ಉಂಬದು ಸರಿಯಾಗಿ ಮಾಡ್ತಾಳೆ ಅವಳು.
ಇಷ್ಟಾತೆ ಇವಳು ಮುದ್ದಿಗೆ ಎಷ್ಟು ನೀರಿಕ್ಬೇಕು ಅಂತಂದು ಕೇಳಿರೆ ಆ ಅಜ್ಜ ಒಂದು ಬಿನ್ಗೆ ಒಯ್ಬೇಕು ಅಂತಂದೆ. ಮನೆಗಿರೋದು ಹಸಿಟ್ಟೆಲ್ಲ ಒಯ್ದ್ರು ಒಂದು ಬಿನ್ಗೆ ಮುದ್ದೆ ಮಾಡಿ ಯಾರ್ಯಾರಿಗೆ ಇಕ್ಬೇಕು ಹೇಳಮ್ಮಣಿ? ಇವಳಿಗೇನು ಅಷ್ಟು ತಿಳಿಯಲ್ಲ ನಾವೇ. ಒಂದು ಬಿನ್ಗೆ ನೀರಿಕ್ಕೆ ಏಟ್ ಇಕ್ಬೇಕು, ಮೂವರ್ ನಾಲ್ವರಿಗೆ ಎಷ್ಟು ಮುದ್ದೆ ಮಾಡಬೇಕು ಅಂಬುದು ಗೊತ್ತಾಗಲ್ಲ. ಆ ಅಜ್ಜ ಒಂದು ಬಿನ್ಗೆ ಇಕ್ಕು ಅಂತ ಹೇಳ್ತಾನೆ. ಆ ಅಜ್ಜ ಮಾತು ಕಟ್ಕೊಂಡು.
ಅಲ್ಲ ಕಣ್ಲಸ್ಮಕ್ಕ, ಆ ಯಾತ್ರೆ ಎಣ್ಣೆ ಸುಡ್ಬೇಕು ಅಂತಂದಂಬದು, ನೀರು ಏಸು ಒಯ್ಬೇಕು, ಮುದ್ದೆ ಹೆಸರು ಅಂತಂದಂಬದು, ಇವೆಲ್ಲ ಕೇಳೋ ಮಾತುಗಳೇನು ಮಣಿ? ಆ ಮೂವರ್ ನಾಲ್ವರಿಗೆ ಎಷ್ಟಾಗಬೇಕು ಅಂಬೋದು ಗೊತ್ತಾಗಲ್ವೇ? ಏನಾನ ಯಾತ್ರೆ ಎಣ್ಣೆ ಹಾಕಿ ಉಂಬ ಎಣ್ಣೆ ಹಾಕಿ ಸುಡ್ತಾರಮ್ಮ. ಹಿಂಗೆ ಕೇಳಿ ನಾನೇನು ಹೇಳೋದು? ಅದಕ್ಕೆ ಹಂಗೆ ಹೇಳಿದ್ದೀನಿ, ಹಂಗೆ ಮಾಡಲಿ.
ನಿಂದು ಎಲ್ಲೋದ್ರೂ ತಮಾಷೆನೇ ಅಪ್ಪನಾ, ಬೇಡಪ್ಪ ಬೇಡ, ಸರಿಯಾಗಿ ಹೇಳ್ತೀಯ ನೀನು. ಅಯ್ಯ, ಈ ಅಜ್ಜನ ಮಾತು ಕೇಳಬೇಡ ಅಮ್ಮಣಿ, ಹೋಗು ನಿಮ್ಮ ಅತ್ತೆ ಮಾತು ಕೇಳಿ ಹೆಂಗೆ ಮಾಡ್ಬೇಕು ಅಂತಂದೇಳಿ ಕೇಳಿ ಹೋಗು, ಬೈಗಾಗುತ್ತೆ. ಹೊತ್ತು ಮುಂಚೆ ಮುದ್ದೆ ಮಾಡಿ ಬಜ್ಜಿ ಅಂತೆ ಕಿವ್ಸಾಗ ಹೋಗಿ ನಿಮ್ಮ ಅತ್ತೆ ಕೇಳಿ ಮಾಡು, ಆ ಅಜ್ಜ ಕೇಳಬೇಡ. ಆ ಅಜ್ಜ ಏನಿಲ್ಲ, ಸರಿಯಾಗಿ ಹೇಳುತ್ತೆ.
ಗೊತ್ತಿಲ್ಲ ಕಣಕ, ಕೇಳಿರೆ ಹಿಂಗಂತಾರೆ, ಕೇಳ್ದಿಲ್ದಿದ್ರೆ ಕೇಳಿ ಮಾಡೋದಲ್ವೇ ಅಂತಂದಂತಾರೆ. ನಾನು ನಾನು ಮಾಡಿರೆ ಕೇಳೋದಲ್ವೇ, ನಾ ಇರ್ಲಿಲ್ಲ ಹೇಳಿದ್ರೆ ಆ, ಹೇಳ್ತಿರ್ಲಿಲ್ಲ ಹಿಂಗೆ ಮಾಡು ಬಿಡು ಅಂತಾನ. ಈ ಮಾಮ ಅಂತೂ ಯಾವಾಗ ಈಗ ಹಿಂಗೆ ಮಾತಾಡುತ್ತೆ, ಬೇಡಮ್ಮ ತಾಯಿ ನಮ್ಗಂತಾನ.
ಸುಮ್ಮನೆ ಅಜ್ಜಿ ಹೇಳ್ದಂಗೆ ಕೇಳು, ಕೇಳಿ ಮಾಡು. ಈಗೇನು ಕಣ್ಣ ನೋಡಿ ಕೈಯಾಗೆ ಕಲ್ತ್ಕೊಂತಾರೆ ಯಾರಾನ ಮಾಡೋದು ನೋಡಿ. ನೀನು ನೀನು ಆ ಅಜ್ಜಿದ್ದಾಗ ಬಂದು ಕೇಳ್ಕೊಬೇಡ. ಸುಮ್ಮನೆ ಅಜ್ಜಿ ಕೇಳ್ಕೊಂಡು ಮಾಡೋದು ಕಲ್ತ್ಕ, ಒಂದು ಎರಡು ದಿವಸ ಕಲ್ತ್ಕೊಂಬತ್ತಕನ ಅಚ್ಚುಕಟ್ಟಾಗಿ ಮಾಡಿಕ್ಕು.
ಮಾಡುತ್ತೆ ಕೂಕಳಸ್ಮಕ ಉಂಟು ಹೋಗುವಂತ ಒಂದೇ ಸಲಿನ ನೀನು.
ಹ್ಞೂ, ನಾನು ಇಲ್ಲೇ ಕೂತ್ಕೊಂಡ್ರೆ ನಮ್ಮಯ್ಯ ಪಾಲ್ ತಗಳಿದ್ದ ಬತ್ತಾನೆ, ಕೋಲ್ತಾನ್ ಬತ್ತಾನೆ. ನಾನು ಹೋಗ್ತೀನಿ, ನಾನು ಹೋಗಿ ಒಲೆ ಹಚ್ಬೇಕು. ನಾನು ಹೋಗ್ತನಪ್ಪ.
ಹೋಗು ಹೋಗು, ಅಡುಗೆ ಮಾಡೋಗು, ಬತ್ತಾನ ಪಾಪ, ಮಾಡೋ ಅಡುಗೆನೆ ಬೈಗತ್ತು. ನೋಡಿದ್ರಲ್ಲ ವೀಕ್ಷಕರೇ ನಮ್ಮ ಮನೆಯವರ ಜೋಕ್ಸ್. ನಾ ಏನಾದರೂ ಒಂದು ಹೇಳಕ್ಕಿಲ್ಲ, ಯಾವುದಾದ್ರೂ ಒಂದು ಹಿಂಗೆ ಮಾತಾಡ್ತಿರೋದು ಎಲ್ಲೋದ್ರೂ ಯಾರನ್ನಾದ್ರೂ ನಗಿಸ್ತಲೇ ಇರ್ತಾರೆ. ನೀವು ಈ ವಿಡಿಯೋ ನೋಡಿದ್ದೀರಾ, ನಿಮಗೂ ನಗು ಬಂದರೆ ನಗುರಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ, ಹಾಗೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ.